ಸ್ನೇಹಿತರೆ, ಗುಂಡಿಗೆ ಫ್ರೈನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈರುಳ್ಳಿ, ಕರಿಬೇವಿನ ಸೊಪ್ಪು, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಮಸಾಲೆ, ಧನಿಯಾ, ಅಚ್ಕಾರದ ಪುಡಿ, ಅರಿಶಿನ ಮತ್ತು ಗರಂ ಮಸಾಲೆ ಇಷ್ಟು ತೊಗೊಂಡಿದ್ದೀನಿ. ಈಗ ಪ್ಯಾನ್ಗೆ ಎಣ್ಣೆ ಕಾಯಿಲ್ ಹಾಕಿದ್ದೀನಿ. ಮೊದಲಿಗೆ ಈರುಳ್ಳಿ, ಗುಂಡಿಗೆ ಮಸಾಲ, ಗುಂಡಿಗೆ ಮತ್ತು ಲಿವರು ಎರಡೂ ಇದೆ. ಇದು ಚೆನ್ನಾಗಿ ಈರುಳ್ಳಿನ ಬಾಡಿಸ್ಕೊಂಡು ತುಂಬ ಕೆಂಪಾಗೇನು ಫ್ರೈ ಮಾಡೋದು ಬೇಡ, ಇದು ನಾರ್ಮಲಾಗಿ ಸ್ವಲ್ಪ ಬೆಂದರೆ ಸಾಕು. ಇವಾಗ ನಾನು ಈರುಳ್ಳಿ ಆದ ತಕ್ಷಣ ನಾನು ಮಸಾಲೆ ಆಗಲಿ ಟೊಮೆಟೊ ಆಗಲಿ ಏನೂ ಹಾಕಲ್ಲ. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಬೇಯಬೇಕು ಅರ್ಧ, ಆನಂತರ ಮಸಾಲೆಯಲ್ಲಿ ಅರ್ಧ ಬೇಯಬೇಕು. ಇದ್ರ ಹಸಿ ವಾಸನೆ ಅದೆಲ್ಲ ಅದರಲ್ಲಿ ಎಣ್ಣೆ ಮತ್ತು ಈರುಳ್ಳಿ ಜೊತೆಗೆ ಬಾಡಬೇಕು. ಚೆನ್ನಾಗಿ ಇದನ್ನು ಚೆನ್ನಾಗಿ ಹುರ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಆನಂತರ ಮಿಕ್ಕಿದ ಎಲ್ಲ ಪದಾರ್ಥಗಳನ್ನು ಹಾಕ್ತೀನಿ ನಾನು. ನಾವು ಆಲ್ರೆಡಿ ಮುಂಚೆನೇ ಅರ್ಧ ಬೇಯಿಸ್ಕೊಂಬಿಟ್ರೆ, ಇವಾಗ ಉಪ್ಪು ಹಾಕ್ಕೊಂಡಿದ್ದೀನಿ ನೋಡಿ, ಮಸಾಲೆಯಲ್ಲಿ ಅರ್ಧ ಬೇಯುತ್ತೆ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಧನಿಯಾ, ಅರಿಶಿನ ಪುಡಿ, ನಾನೇನೆಲ್ಲ ಮಸಾಲೆ ತೊಗೊಂಡಿದ್ದೆ, ಗರಂ ಮಸಾಲೆ, ಅಚ್ಚ ಖಾರದ ಪುಡಿ ಒಟ್ಟಿಗೆ ಹಾಕ್ಕೊಳ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೆ. ಈಗ ಟೊಮೆಟೊ ಹಾಕ್ತಾಯಿದ್ದೀನಿ. ಎಲ್ಲ ಮಸಾಲೆ ಎಲ್ಲ ಕಡೆ ಹರಡೋ ಥರ ಹಾಕಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಲು ಬಿಟ್ಟಿದ್ದೆ. ಇವಾಗ ನೋಡಿ ಎಷ್ಟು ಬೆಂದಿದೆ, ಎಲ್ಲ ಹೊಂದ್ಕೊಂಡಿದೆ ಚೆನ್ನಾಗಿ. ಅದು ಹಸಿ ಇದ್ದಾಗ ಯಾವ ರೀತಿ ಸೈಜಲ್ಲಿತ್ತು, ಈಗ ಬಾಡಿ ಇವಾಗ ತುಂಬ ಚೆನ್ನಾಗಿ ಮಸಾಲೆ ಎಲ್ಲನೂ ಮಸಾಲೆ ಹಾಕಿರೋದೇ ಗೊತ್ತಾಗಿಲ್ಲ, ಹಂಗೆ ಅದಕ್ಕೆ ಅಂಟ್ಕೊಂಡು ಚೆನ್ನಾಗಿ ಬೆಂದು ಬಂದಿದೆ. ಇದು ತುಂಬ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೇಲಿ ಒಂದು ಸಲ ಮಾಡಿ. ನಾನು ಯಾವುದೂ ಎಕ್ಸ್ಟ್ರಾ ಮಸಾಲೆ ತೊಗೊಂಡಿಲ್ಲ ಇದಕ್ಕೆ. ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ಖಾರ ಖಾರವಾಗಿ ತುಂಬ ಚೆನ್ನಾಗಿ ಬಂದಿದೆ. ನಮಸ್ಕಾರ ಸ್ನೇಹಿತರೆ.